Praise the Lord. ಕರ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತೊಂದು ಆವರ್ತಿ ವಾಕ್ಯದೊಂದಿಗೆ ನಿಮ್ಮ ಮುಂದೆ ಮಾತನಾಡುವಂತೆ ಸರ್ವಶಕ್ತನಾದ ದೇವರು ಕೊಟ್ಟಂಥ ಈ ಒಳ್ಳೆಯ ಅವಕಾಶಕ್ಕಾಗಿ ನಾನು ಕರ್ತನಿಗೆ ಸ್ತೋತ್ರವನ್ನು ಸಲ್ಲಿಸುವಳಾಗಿದ್ದೇನೆ. ಕರ್ತನು ನಮ್ಮೆಲ್ಲರನ್ನ ಅಲ್ಲಿಲ್ಲಿಯಾಗಿ ಪರಿಪಾಲಿಸುವಂಥ ದೇವರ ವಿಧಗಳಿಗಾಗಿ ಕರ್ತನಿಗೆ ಕೃತಜ್ಞತೆ ಉಳ್ಳವಳಾಗಿದ್ದೇನೆ. ಸಮಯದಲ್ಲಿ ನಿಮ್ಮೊಟ್ಟಿಗೆ ಮಾತನಾಡಲಿಕ್ಕಾಗಿ ದೇವರ ಆತ್ಮನು ನನಗೆ ಕೊಟ್ಟಂಥ ಒಂದು ಶಬ್ದ ಅಪೋಸ್ತಲ ಕೃತ್ಯಗಳ ಪುಸ್ತಕದಲ್ಲಿ ಹದಿಮೂರನೇ ಅಧ್ಯಾಯದ ಐವತ್ತನೇ ವಾಕ್ಯದಲ್ಲಿ ನಾವಲ್ಲಿ ನೋಡುವಂಥ ಒಂದು ಕಾರ್ಯ. ಆದರೆ ಯಹೂದ್ಯರು ತಮ್ಮ ಮತಕ್ಕೆ ಸೇರಿದ ಕುಲೀನ ಸ್ತ್ರೀಯರನ್ನು, ಊರಿನ ಪ್ರಮುಖರನ್ನು ಪ್ರೇರಿಸಿ ಪೌಲ ಬಾರ್ನಬರ ಮೇಲೆ ಹಿಂಸೆಯನ್ನೆಬ್ಬಿಸಿ ಅವರನ್ನು ತಮ್ಮ ಮೇರೆಯಿಂದ ಆಚೆಗೆ ಅಟ್ಟಿದರು. ಪೌಲ ಬಾರ್ನಬರು ಶಕ್ತವಾಗಿ ತಮ್ಮ ಸೇವೆಯ ಆದಿ ಸಮಯಗಳಲ್ಲಿ ಬಲವಾಗಿ ಕರ್ತನು ಅವರನ್ನು ದೇವರ ರಾಜ್ಯದ ವಿಸ್ತರಣೆಗೋಸ್ಕರ, ಅನೇಕರ ರಕ್ಷಣೆಗೋಸ್ಕರ ಕರ್ತನು ಉಪಯೋಗಿಸ್ತಾ ಇದ್ದಂಥ ಒಂದು ಸಮಯ. ಈ ಸಮಯದಲ್ಲಿ ಬಲವಾಗಿ ಕರ್ತನವರನ್ನು ಉಪಯೋಗಿಸುವಾಗ ಊರಿಡೀ ದೇವರ ರಾಜ್ಯವು ಪೌಲ ಬಾರ್ನಬರ ವಿಷಯದಲ್ಲಿ ಸಂತೋಷ ಪಡುತ್ತಿರುವಾಗ, ಒಂದು ಕಡೆಯಲ್ಲಿ ಪೌಲ ಮತ್ತು ಬಾರ್ನಬರು ಸೇವೆಯಲ್ಲಿ ಬಹಳವಾಗಿ ತೃಪ್ತಿ ಹೊಂದಿ ಸಂತೋಷದಿಂದ ಅವರು ಮಾಡ್ತಾ ಇರುವ ಸೇವೆಯ ಫಲಗಳನ್ನು, ಅದರ ರಿಸಲ್ಟನ್ನು ತಮ್ಮ ಜೀವಿತದಲ್ಲಿ ಅವರು ನೋಡುತ್ತಾ ಇರುವಾಗಲೇ ಈ ಸಮಯದಲ್ಲಿ ಇದ್ದಕ್ಕಿದ್ದ ಹಾಗೆ ಕೆಲವು ಸಮಸ್ಯೆಗಳು ಪೌಲ ಬಾರ್ನಬರ ಜೀವಿತದಲ್ಲಿ ಬರ್ತಾ ಇದೆ. ಅದು ಬೇರೆ ಏನಲ್ಲ ರೀ, ಸೇವೆಯನ್ನು ನಾವು ಚೆನ್ನಾಗಿ ಮಾಡ್ತಾ ಇದ್ದೇವೆ, ಸೇವೆಯಲ್ಲಿ ನಾವು ಕರ್ತನಿಗೋಸ್ಕರ ಶಕ್ತವಾಗಿ ಉಪಯೋಗಿಸಲ್ಪಡ್ತಾ ಇದೆ, ಅನೇಕರು ತಮ್ಮ ಸೇವೆಯ, ತಮ್ಮ ಪ್ರಾರ್ಥನಾ ಜೀವಿತ ಇದರ ಮುಖಾಂತರವಾಗಿ ಹೆಚ್ಚಾಗ್ತಾ ಇದೆ, ಸೇವೆಯಲ್ಲಿ ಪ್ರಬಲವಾಗಿ ದೇವರು ನಮ್ಮನ್ನು ಉಪಯೋಗಿಸ್ತಾ ಇದ್ದಾರೆ. ಯಾರಿಗೋಸ್ಕರ ಪ್ರಾರ್ಥಿಸಿದ್ರು ಬಿಡುಗಡೆಗಳು ನಡೀತಾ ಇದೆ, ಯಾರಿಗೋಸ್ಕರ ನಾನು ಏ ಯಾವ ವಿಷಯವನ್ನು ಹೋಗಿ ಮಾತನಾಡಿದ್ರು ಅದ್ಭುತ ನಡೀತಾ ಇದೆ, ನಮ್ಮನ್ನು ದೇವರು ಉಪಯೋಗಿಸ್ತಾ ಇದ್ದಾರಲ್ಲ, ನಮ್ಮನ್ನು ದೇವರು ಬಹಳವಾಗಿ ದಿನಗಳಲ್ಲಿ ಹೆಚ್ಚಿಸ್ತಾ ಇದ್ದಾರಲ್ಲ ಎಂಬುದಾಗಿ ಎಲ್ಲ ಹೆಮ್ಮೆ ಪಟ್ಟು ಕರ್ತನಿಗೋಸ್ಕರ ಭಯಂಕರ ತ್ಯಾಗದಿಂದ ಇಬ್ಬರು ನಿಂತಿರುವಂಥ ಒಂದು ಸಮಯ, ಎಲ್ಲ ರೀತಿಯಲ್ಲಿ ಕರ್ತನಿಗೋಸ್ಕರ ಪ್ರಜ್ವಲಿಸುವ ಒಂದು ಸಮಯ ಎಂಬುದಾಗಿ ಹೇಳ್ಬೋದು. ಈ ರೀತಿಯಾಗಿ ಎಲ್ಲ ಒಳ್ಳೆಯದಾಗಿ ನಡೆಯುವಾಗ ಈ ವಾಕ್ಯದ ಹಿನ್ನೆಲೆಯಲ್ಲಿ ನಾನು ಹೇಳ್ತೇನೆ, ಸೇವೆಯಲ್ಲಿ ಪ್ರಾರ್ಥನಾ ಜೀವಿತದಲ್ಲಿ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇರುವ ರೀತಿಯಲ್ಲಿ ನಾವು ಮುನ್ನುಗ್ಗಿ ಬರುವಾಗ ನಡೆಯುವಂಥ ಒಂದು ಕಾರ್ಯ ಏನು ಗೊತ್ತಾ? ಇಲ್ಲಿ ಪೌಲ ಬಾರ್ನರು ಪ್ರಬಲವಾಗಿ ಕರ್ತನಿಗೋಸ್ಕರ ನಿಂತಾಗ ಸೈತಾನ ಪಾಳೆಯದಲ್ಲಿ ಎಲ್ಲೋ ಸೈತಾನನಿಗೆ ಪ್ರಬಲವಾದಂಥ ಪೆಟ್ಟು ಬಿತ್ತು. ಆದ್ದರಿಂದ ಈ ದುಷ್ಟನಾದವನು, ಈ ಸೈತಾನ ಮಾಡುವಂಥ ಕಾರ್ಯ ಏನು ಗೊತ್ತಾ? ಸತ್ಯವೇದ ನಮಗೆ ಶಕ್ತವಾಗಿ ಇದರ ಕುರಿತಾಗಿ ಹೇಳ್ತದೆ. ಇವನು ಮಾಡಿದಂಥ ಕಾರ್ಯ ಆ ಪಟ್ಟಣದಲ್ಲಿದ್ದಂಥ ಕೆಲವು ಕುಲೀನ ಸ್ತ್ರೀಯರನ್ನು, ಅದೇ ರೀತಿಯಲ್ಲಿ ಪಟ್ಟಣದ ಪ್ರಬಲರನ್ನು ಪೌಲ ಬಾರ್ನಬರಿಗೆ ವಿರುದ್ಧವಾಗಿ ತಿರುಗಿಸಿಬಿಟ್ರು. ಅನೇಕಾವರ್ತಿ ನಮ್ಮ ಜೀವಿತಗಳಲ್ಲಿ ಸಹ ನಾವು ಪ್ರಾರ್ಥನೆಯಲ್ಲಿ ಅಧಿಕವಾಗಿ ನಾನು ಪ್ರಾರ್ಥಿಸಬೇಕು, ವಾಕ್ಯ ಓದಬೇಕು, ಇತರರೊಟ್ಟಿಗೆ ಕರ್ತನ ಬಗ್ಗೆ ನಾನು ಹೇಳಬೇಕು, ಹೇಗೆ ಆದರೂ ಕರ್ತನ ರಾಜ್ಯಕ್ಕೆ ನಾವು ಉಪಯೋಗಿಸಬೇಕು, ಉಪಯೋಗಿಸಲ್ಪಡಬೇಕು ಎಂಬುದಾಗಿ ಎಲ್ಲ ನಾವು ತೀರ್ಮಾನಗಳನ್ನು ತೆಗೆದುಕೊಂಡು ಅನೇಕ ಸಮಯಗಳಲ್ಲಿ ನಮ್ಮ ಪ್ರಾರ್ಥನಾ ಜೀವಿತವನ್ನೆಲ್ಲ ನಾವು ಎಬ್ಬಿ ಅಧಿಕವಾಗಿ ಹೆಚ್ಚಿಸಿಕೊಂಡು ದೇವರ ಸೇವೆಗಾಗಿ ನಿಲ್ಲಬೇಕು, ನಾನು ಹೆಚ್ಚು ವಾಕ್ಯ ಓದಬೇಕು, ವಾಕ್ಯ ಕಲಿಬೇಕು, ಇತರರೊಟ್ಟಿಗೆ ನಾನು ಸಾರಬೇಕು ಎಂಬುದಾಗಿ ಎಲ್ಲ ಹೇಳುವಾಗ ಇದೆಯಲ್ಲ, ಇದ್ದಕ್ಕಿದ್ದಾಗೆ ನಿಮ್ಮ ವಿಷಯದಲ್ಲಿ ಯಾವ ರೀತಿ ಪರಲೋಕ ಸಂತೋಷಿಸ್ತದೋ ಅದೇ ಸಮಯದಲ್ಲಿ ಶತ್ರುಪಾಳೆಯದಲ್ಲಿ, ಸೈತಾನನ ಕೋಟೆಯಲ್ಲಿ ನಿಮ್ಮ ಕುರಿತಾಗಿ ಒಂದು ಭಯ ಆರಂಭ ಆಗ್ತದೆ. ಇದ್ದಕ್ಕಿದ್ದಾಗೆ ಅವನು ಮಾಡುವಂಥ ಕಾರ್ಯ ಏನು ಗೊತ್ತಾ? ಅವನಿಗೆ ಗೊತ್ತು ನಮ್ಮ ಪ್ರಾರ್ಥನಾ ಜೀವಿತವನ್ನು, ನಮ್ಮ ವಾಕ್ಯ ಧ್ಯಾನವನ್ನು, ಕರ್ತನಿಗೋಸ್ಕರ ಜೀವಿಸುವ ಜೀವಿತವನ್ನು ನಮ್ಮಿಂದ ಇಲ್ಲದ ಹಾಗೆ ಮಾಡಬೇಕಾದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿರುವಂಥ ಅಥವಾ ಅನಿರೀಕ್ಷಿತವಾಗಿರುವಂಥ ಕೆಲವು ವಿರೋಧಗಳನ್ನು, ಕೆಲವು ವ್ಯಕ್ತಿಗಳನ್ನು ನಮಗೆ ವಿರುದ್ಧವಾಗಿ ಎಬ್ಬಿಸಿದರೆ ನಮ್ಮ ಎಲ್ಲ ವಿಷಯಗಳಿಂದ ನಾವು ಹಿಂದ್ ಹಿಂದೆ ಹಿಂದಕ್ಕೆ ಹಿಂದೆಗೆದು ಅದರ ಮಧ್ಯದಲ್ಲಿ ನಾವು ಎಲ್ಲಿ ಪ್ರಜ್ವಲಿಸಿ ಕರ್ತನಿಗೋಸ್ಕರ ಮುಂದೆ ಬಂದು ಆ ಜಾಗಗಳಲ್ಲಿ ನಾವು ಹಿಂದಕ್ಕೆ ಹೋಗುವಾಗ ಅವನಿಗೆ ಅದರ ನಿಮಿತ್ತವಾಗಿ ಬಹಳ ಪ್ರಯೋಜನವಾಗ್ತದೆ ಅಥವಾ ಅವನು ಅದರಲ್ಲಿ ಜಯಿಸ್ತಾನೆ. ಇದನ್ನು ಅರ್ಥ ಮಾಡಿಕೊಂಡಂಥ ಸೈತಾನ್ನ ಕಾರ್ಯ ಏನು ಗೊತ್ತಾ? ಯಾರಾದರೂ ದೇವರ ಮಕ್ಕಳು ಶಕ್ತವಾಗಿ ಪ್ರಾರ್ಥನೆಗಾಗಿ ನಿಲ್ತಾರೋ, ಶಕ್ತವಾಗಿ ವಾಕ್ಯಗಳನ್ನು ಧ್ಯಾನಿಸ್ಲಿಕ್ಕಾಗಿ ನಿಲ್ತಾರೋ, ದೇವರಿಗೋಸ್ಕರ ಪ್ರಯೋಜನ ಪಡ್ತಾರೋ, ಆತ್ಮೀಕದಲ್ಲಿ ನಂಬಿಕೆಯಲ್ಲಿ ಒಂದು ಸ್ಟೆಪ್ ಮುಂದಕ್ಕೆ ಬರುವಾಗ ಅವನು ಕೆಲವು ಕುತಂತ್ರಗಳನ್ನು ನಮಗೆ ವಿರುದ್ಧವಾಗಿ ಮಾಡ್ತಾನೆ. ಆದ್ದರಿಂದ ಈ ವಾಕ್ಯದ ನೆರಳಲ್ಲಿ ಪೌಲ ಬಾರ್ನಬರು ಇಲ್ಲಿ ಮಾಡಿದಂಥ ಒಂದು ಕಾರ್ಯ ಏನು ಗೊತ್ತಾ? ಎಷ್ಟು ವಿರೋಧ ಬಂದರು, ಕುಲೀನ ಸ್ತ್ರೀಯರು, ದೇಶದಲ್ಲಿ ಆ ಪಟ್ಟಣದಲ್ಲಿ ಪ್ರಬಲರಾಗಿದ್ದಂಥ ಮತಾಭಿಮಾನಿಗಳಾಗಿದ್ದಂಥ ಸ್ತ್ರೀಯರು, ಅದೇ ರೀತಿಯಲ್ಲಿ ಪಟ್ಟಣದ ಪ್ರಮುಖರು, ಇದ್ದಕ್ಕಿದ್ದಾಗೆ ಇಲ್ಲಿರುವಂಥ ಯಹೂದ್ಯರು ಏನು ಮಾಡ್ತಾ ಇದ್ರು ಗೊತ್ತಾ? ಅವ್ರಿಗೆ ಗೊತ್ತಾಯಿತು, ಇನ್ನು ಪೌಲ ಬಾರ್ನಬರು ಈ ಪಟ್ಟಣದಲ್ಲಿ ನಿಂತರೆ ಈ ಪಟ್ಟಣ ಇಡೀ ಬದಲಾಗ್ಬಿಡ್ತದೆ, ಕ್ರಿಸ್ತನಿಗೋಸ್ಕರ ಪಟ್ಟಣ ಸಮರ್ಪಿಸಲ್ಪಡ್ತದೆ. ಇದನ್ನು ಅರ್ಥ ಮಾಡ್ಕೊಂಡಂತ ಅವರು ತಕ್ಷಣ ಪೌಲ ಬಾರ್ನಬರ ವಿರುದ್ಧವಾಗಿ ಕೆಲವು ಕೇಳಬಾರದ ಮಾತುಗಳು, ಕೆಲವು ನೋ ತಮಗೆ ಸಹಿಸ್ಲಿಕ್ಕಾಗದ ವೇದನೆಗಳು ಬರುವಂಥ ಮಾತುಗಳನ್ನು ಈ ವ್ಯಕ್ತಿಗಳನ್ನು ಉಪಯೋಗಿಸಿ ಪೌಲ ಬಾರ್ನಬರಿಗೆ ವಿರುದ್ಧವಾಗಿ, ಅವರ ಆತ್ಮೀಕತೆಗೆ ವಿರುದ್ಧವಾಗಿ ಅದನ್ನು ಮಾತನಾಡುವಾಗ ಅದರ ಮಧ್ಯದಲ್ಲಿ ಪೌಲ ಬಾರ್ನಬರು ಸೋತು ಹೋಗಿಲ್ಲ ರೀ. ಅವರು ಮಾಡಿದಂಥ ಕಾರ್ಯ ಏನು ಗೊತ್ತಾ? ಅವ್ರಿಗೆ ಗೊತ್ತಾಯಿತು, ನಮಗೆ ಅನೇಕಾವರ್ತಿ ನಮ್ಮ ಜೀವಿತಗಳಲ್ಲಿ ವಿಷಯಗಳು ಬರುವಾಗ ಇದರ ಹಿಂದೆ ಕಾರ್ಯ ಮಾಡುವಂಥ ಶಕ್ತಿ ಯಾವುದು ಎಂಬುದಾಗಿ ನಾವು ಅರ್ಥ ಮಾಡ್ಕೋಬೇಕು. ಇಲ್ಲಿ ಪೌಲ ಬಾರ್ನಬರು ಏನು ಮಾಡ್ತಾ ಐವತ್ತೆರಡನೇ ವಾಕ್ಯ ಹೇಳ್ತದೆ, ಶಿಷ್ಯರಾದವರು ಸಂಪ್ ಸಂತೋಷ ಪೂರ್ಣರು ಪವಿತ್ರಾತ್ಮ ಭರಿತರು ಆದರು. ಇಲ್ಲಿ ಪೌಲ ಬಾರ್ನಬರು ಏನು ಗೊತ್ತಾ, ಅವರು ಕಷ್ಟಗಳು ಹೆಚ್ಚಾದಾಗ, ಮಾತನಾಡುವವರು ಹೆಚ್ಚಾದಾಗ, ವಿರುದ್ಧತ್ವಗಳು ಹೆಚ್ಚಾದಾಗ, ದಂಗೆ ಅವರಿಗೆ ವಿರುದ್ಧವಾಗಿ ಎದ್ದಾಗ ಅವರು ಸೋತು ಇನ್ನು ಪ್ರಾರ್ಥನೆ ಬೇಡ, ಇನ್ನು ನಂಬಿಕೆ ಬೇಡ, ಇನ್ನು ಆತ್ಮೀಕತೆ ಬೇಡ ಎಂಬುದಾಗಿ ಒಂದು ಮೂಲೆಯಲ್ಲಿ ಕೂತ್ಕೊಳ್ಳಿಲ್ಲ ಪ್ರಿಯರೇ. ಅವ್ರು ಏನು ಗೊತ್ತಾ, ಅವರು ಸಂತೋಷ ಭರಿತರಾದರು, ಅವರು ಪವಿತ್ರಾತ್ಮ ಭರಿತರಾದರು, ಅವರ ಪ್ರಾರ್ಥನೆ ಇನ್ನೂ ಹೆಚ್ಚಾಯಿತು, ಅವರ ಸೇವೆಯ ದಾಹ ಇನ್ನೂ ಹೆಚ್ಚಾಯಿತು, ಅವರ ನಂಬಿಕೆ ಇನ್ನೂ ಹೆಚ್ಚಾಯಿತು. ನಮ್ಮ ಜೀವಿತಗಳಲ್ಲಿ ಒಂದು ವಿರೋಧ ಬಂದಾಗ ನಮ್ಮ ಆತ್ಮಿಕತೆ ಯಾವ ಮಟ್ಟಕ್ಕೆ ಹೋಗ್ತದೆ? ಒಂದು ಕಷ್ಟ ಬಂದಾಗ, ಒಂದು ಪ್ರತಿಕೂಲ ಬಂದಾಗ ಯಾವ ಮಟ್ಟಕ್ಕೆ ಹೋಗ್ತದೆ ನಾವು ಪರೀಕ್ಷಿಸಬೇಕು ರೀ. ಅನೇಕಾವರ್ತಿ ಸೈತಾನ ಈ ರೀತಿಯಾದ ಕೆಲವು ಮಾತುಗಳನ್ನು, ಕೆಲವು ಅಪಮಾನಗಳನ್ನು, ಕೆಲವು ನಿಂದೆಗಳನ್ನು ನಮ್ಮ ಪ್ರಿಯರಿಂದಲೇ ಅಥವಾ ನಮಗಿಂತಲೂ ಶ್ರೇಷ್ಠರಾದ ವ್ಯಕ್ತಿಗಳನ್ನು ಉಪಯೋಗಿಸಿ, ನಮಗಿಂತಲೂ ಸ್ವಲ್ಪ ಸ್ಟ್ಯಾಂಡರ್ಡ್ ಇರುವಂಥ ವ್ಯಕ್ತಿಗಳನ್ನು ಉಪಯೋಗಿಸಿ ಹೇಗೆಯೋ ನಮ್ಮನ್ನು ಕುಗ್ಗಿಸ್ಲಿಕ್ಕೆ, ನಮಗಿಂತಲೂ ಸ್ವಲ್ಪ ಕೀಳಾಗಿರುವವರು ಅಥವಾ ನಮಗಿಂತಲೂ ಕಡಿಮೆ ಇರುವವರು ಹೇಳಿದರೆ ನಮಗಷ್ಟು ಬೇಸರವಾಗಲ್ಲ. ಸೈತಾನ ಅನೇಕ ಅವನ ಒಂದು ಪದ್ಧತಿ ಏನೆಂಬುದಾಗಿ ಹೇಳಿದರೆ, ನಮಗೆ ಬೇಸರವಾಗುವ ಕೆಲವು ವ್ಯಕ್ತಿಗಳಿದೆ. ಕೆಲವರು ನಮ್ಮ ಒಳ ಸರ್ಕಲಲ್ಲಿ ಅಥವಾ ನಮಗೆ ತುಂಬ ಆತ್ಮೀಯರಾದವರು ಇರ್ಬೋದು, ಅವರನ್ನೇ ಸೈತಾನ ಉಪಯೋಗಿಸ್ತಾನೆ ನಮಗೆ ಚುಚ್ಚಲಿಕ್ಕಾಗಿ, ನಮಗೆ ನೋವು ಕೊಡಲಿಕ್ಕಾಗಿ. ಈ ರೀತಿಯಾದ ಚುಚ್ಚು ಮಾತುಗಳು, ನೀನು ಚೆನ್ನಾಗಿ ಪ್ರಾರ್ಥನೆ ಮಾಡುವಾಗ, ನಾವು ಚೆನ್ನಾಗಿ ಪ್ರಾರ್ಥಿಸುವಾಗ, ನಾವು ಕರ್ತನಿಗೋಸ್ಕರ ನಿಲ್ಲುವಾಗ, ಆತ್ಮೀಕತೆಯಲ್ಲಿ ಬಲಗೊಳ್ಳುವಾಗ, ಅನೇಕ ವಾಕ್ಯಗಳನ್ನೆಲ್ಲ ಕೇಳಿ ನಾವು ನಮ್ಮನ್ನೇ ದೃಢಪಡಿಸಿಕೊಂಡು ಬಲಪಡಿಸಿ ಇನ್ನು ನಾನು ಹೆಚ್ಚಾಗಿ ಪ್ರಾರ್ಥಿಸಬೇಕು ಎಂಬುದಾಗಿ ಎಲ್ಲ ಪ್ಲ್ಯಾನ್ ಮಾಡಿದಾಗ ಇದ್ದಕ್ಕಿದ್ದ ಹಾಗೆ ನಮಗೂ ಊಹಿಸ್ಲಿಕ್ಕಾಗದ ರೀತಿಯಲ್ಲಿ ಕೆಲವು ವಿರೋಧಗಳು ಬರ್ತಾ ಇದೆಯಾ? ಅರ್ಥ ಮಾಡ್ಕೊಳ್ರಿ. ನಿಮ್ಮ ಪ್ರಾರ್ಥನೆಯಿಂದ, ನಿಮ್ಮ ಆತ್ಮೀಕತೆಯಿಂದ ನೀವು ಕರ್ತನಿಗೋಸ್ಕರ ನಿಲ್ಲುವಾಗ ಎಲ್ಲೋ ಸೈತಾನ ಪಾಳೆಯದಲ್ಲಿ ಎಲ್ಲೋ ನಷ್ಟಗಳು ಸಂಭವಿಸ್ತಾ ಇದೆ, ಅವನಿಗೆ ಕೆಲವು ಟೆನ್ಷನ್ಗಳು ಆರಂಭವಾಗಿದೆ. ಅದಕ್ಕೋಸ್ಕರ ಅವನು ಡೈರೆಕ್ಟಾಗಿ ಬಂದು ನಿಮ್ಮೊಟ್ಟಿಗೆ ಫೈಟ್ ಮಾಡಲಿಕ್ಕೆ ಆಗದಿದ್ದರೆ ಸಹ ಕೆಲವು ವ್ಯಕ್ತಿಗಳನ್ನು ಉಪಯೋಗಿಸಿ ಅವರ ಮಾತುಗಳ ಮುಖಾಂತರ, ಅವರ ಕ್ರಿಯೆಗಳ ಮುಖಾಂತರವಾಗಿ ನಿಮಗೆ ವಿರುದ್ಧವಾಗಿ ಅವನು ದಂಗೆ ಎದ್ದೇಳ್ತಾ ಇದ್ದಾನೆ. ಆದ್ದರಿಂದ ಇದನ್ನು ಅರ್ಥ ಮಾಡಿಕೊಂಡ ನೀವೊಂದು ಮೂಲೆಯಲ್ಲಿ ಕುಗ್ಗಿ ಸೊರಗಿ ಬೇಸರದಿಂದ ಆತ್ಮೀಕತೆ ಬೇಡ, ಪ್ರಾರ್ಥನೆ ಬೇಡ ಎಂಬುದಾಗಿ ಎಲ್ಲ ಕೂತ್ಕೊಳ್ಬೇಡ್ರಿ. ಪ್ರಾರ್ಥನೆ ಹೆಚ್ಚಲಿ, ವಾಕ್ಯ ಧ್ಯಾನ ಹೆಚ್ಚಲಿ, ಸಂತೋಷವುಳ್ಳವರಾಗ್ರಿ, ಕರ್ತನೊಟ್ಟಿಗೆ ಒಂದು ಸಂಬಂಧವನ್ನು, ಆಳವಾದ ಸಂಬಂಧವನ್ನು ಬೆಳೆಸ್ರಿ. ಎಲ್ಲಿ ನೀವು ಕುಗ್ಗಿ ಹೋಗ್ ಹೋಗ್ತೀರೋ ಅದನ್ನೇ ಅವನು ಅಬ್ಸರ್ವ್ ಮಾಡ್ತಾ ಇರ್ತಾನೆ, ಅದನ್ನೇ ಅವನು ನೋಡ್ತಾ ಇರ್ತಾನೆ, ಅದೇ ಅವನ ಆಸೆ. ಅದಕ್ಕೆ ಬಿಟ್ಟು ಕೊಡಬೇಡ್ರಿ. ಇನ್ನೂ ಹೆಚ್ಚಾಗಿ ಪೌಲ ಬಾರ್ನಬರ ರೀತಿಯಲ್ಲಿ ಪವಿತ್ರಾತ್ಮ ಭರಿತರಾಗ್ರಿ, ಸಂತೋಷವುಳ್ಳವರಾಗ್ರಿ, ಕರ್ತನಿಗೋಸ್ಕರ ನಿಲ್ರಿ. ಸೈತಾನ್ ನಿಮ್ಮ ಮುಂದೆ ಸೋತು ಹೋಗ್ತಾನೆ. ಅವನಿಗೆ ಅರ್ಥ ಆಗ್ತದೆ, ಈ ವ್ಯಕ್ತಿಗಳನ್ನು, ಇವರು ಕರ್ತನಿಗೋಸ್ಕರ ನಿಲ್ಲುವವರು, ಇವರನ್ನು ನಾನೇನು ಮಾಡಲಿಕ್ಕಾಗಲ್ಲ. ಇದನ್ನು ಅರ್ಥ ಮಾಡಿಕೊಂಡ ಸೈತಾನು ವಾಕ್ಯದಲ್ಲಿ ಹೇಳುವ ರೀತಿಯಲ್ಲಿ ಸೈತಾನನ್ನು ಎದುರಿಸಿ ನಿಲ್ಲರಿ, ಆತ ನಿಮ್ಮನ್ನು ಬಿಟ್ಟು ಓಡಿ ಹೋಗ್ತಾನೆ. ಅವನ ಯಾವ ಸ್ಟ್ರಾಟಜಿಗಳು, ಯಾವ ವ್ಯಕ್ತಿಗಳನ್ನು ಉಪಯೋಗಿಸಿ ಅವನು ಕಾರ್ಯ ಮಾಡಿದರೆ ಸಹ ನಾನು ಹೇಳುವಂಥ ಕಾರ್ಯ ಆ ವ್ಯಕ್ತಿಗಳಲ್ಲ ನಿಮ್ಮ ಶತ್ರು. ಆ ವ್ಯಕ್ತಿಗಳನ್ನು ಉಪಯೋಗಿಸುವಂಥ, ಅವರ ಹಿಂದೆ ಕಾರ್ಯ ಮಾಡುವಂಥ ಒಂದು ಆ ಸ್ಪಿರಿಟ್ ಇದೆ, ಅದನ್ನು ಬ್ರೇಕ್ ಮಾಡಿ ಪ್ರಾರ್ಥಿಸಿರಿ. ನಿಮ್ಮ ವಾಕ್ಯ ಧ್ಯಾನ ಇನ್ನೂ ಹೆಚ್ಚಲಿ, ನಿಮ್ಮ ಪ್ರಾರ್ಥನೆ ಇನ್ನೂ ಹೆಚ್ಚಲಿ, ಕರ್ತನಿಗೋಸ್ಕರ ನೀವು ಮಾಡುವಂಥ ಪ್ರತಿಯೊಂದು ಕಾರ್ಯಗಳು ಹೆಚ್ಚಲಿ. ಯಾವ ವಿರೋಧತ್ವಗಳಿಗೆ ಕಿವಿಗೊಡ್ಬೇಡ್ರಿ, ಅದರ ಹಿಂದೆ ಕಾರ್ಯ ಮಾಡುವ ಶಕ್ತಿಗಳೆಲ್ಲ ಅಳಿಯಲಿ. ನಿಮ್ಮ ಪ್ರಾರ್ಥನಾ ಜೀವಿತ, ನಿಮ್ಮ ಆತ್ಮಿಕತೆ ಅದರಿಂದ ಕುಗ್ಗಿ ಹೋಗದೆ ಇರಲಿ. ಕರ್ತನ್ ನಿಮ್ಮನ್ನು ಕರೆದಿರುವುದಾದರೆ ಕೊನೆಯವರೆಗೆ ನಡೆಸಲಿಕ್ಕೆ ಆತನು ಸರ್ವಶಕ್ತನು. ಇವತ್ತು ಕೇಳುವಂಥ ಆ ಚುಚ್ಚು ಮಾತುಗಳಿಗೆ, ನಿಂದಾ ಮಾತುಗಳಿಗೆ ನೀವು ಕಿವಿಗೊಡದೆ ಇರುವುದಾದರೆ ಸೈತಾನ್ ನಿಮ್ಮನ್ನು ಬಿಟ್ಟು ಓಡಿ ಹೋಗ್ತಾನೆ. ಇವತ್ತು ನಿಂದಿಸುವವರು ನಾಳೆ ನಿಮ್ಮ ಆತ್ಮೀಯರಾಗಿ ಮಾರ್ಪಡುವ ಹಾಗೆ ಕರ್ತನ್ ಮಾಡ್ತಾನೆ. ಯಾವ ವಿಷಯಕ್ಕೂ, ಯಾವ ಕಿವಿಗೆ ಕೇಳುವಂಥ ಯಾವ ಮಾತುಗಳಿಗೂ ಇಮಿಡಿಯೇಟ್ ಆಗಿ ತಕ್ಷಣ ಕೆಲವು ಶತ್ರುತ್ವಗಳು ನಿಮ್ಗೆ ಉಂಟಾಗ್ತಾ ಇದೆಯಾ, ಅದರ ವಿಷಯದಲ್ಲಿ ಬೇಸರಗೊಳ್ಬೇಡ್ರಿ. ಕೆಲವು ವ್ಯಕ್ತಿಗಳು ಪ್ರಿಯರಾಗಿದ್ದವರು, ಆತ್ಮಿಕರಾಗಿದ್ದವರು ಇದ್ದಕ್ಕಿದ್ದಾಗೆ ನಿಮಗೆ ವಿರೋಧಿಗಳಾದ್ರ ಟೆನ್ಷನ್ ಮಾಡಬೇಡ್ರಿ. ಆ ವಿಷಯದಲ್ಲಿ ಮಾತನಾಡಲಿಕ್ಕೆ ನಿಲ್ಬೇಡ್ರಿ, ಆ ವಿಷಯದಲ್ಲಿ ಚರ್ಚಿಸ್ಲಿಕ್ಕಾಗಿ ನಿಲ್ಬೇಡ್ರಿ. ಕರ್ತನಿಗೆ ಕೊಟ್ಟು ಕರ್ತನ ಮುಂದೆ ಸಂತೋಷವುಳ್ಳವರಾಗ್ರಿ. ಬೇಸರದಿಂದ ಟೆನ್ಷನ್ನಿಂದ ಕೂತ್ಕೊಳ್ಬೇಡ್ರಿ. ದೇವರು ನಿಮ್ಮನ್ನು ಬಲಪಡಿಸ್ತಾರೆ. ನೀವು ಧೈರ್ಯವಾಗಿ ಕರ್ತನಿಗೋಸ್ಕರ ನಿಂತರೆ ಸಾಕು, ಬಾಕಿ ಇರುವುದನ್ನು ಪರಿಶುದ್ಧಾತ್ಮ ನೋಡ್ಕೊಳ್ತಾನೆ, ಕರ್ತನ್ ನೋಡ್ಕೊಳ್ತಾನೆ, ನಿಮ್ಮನ್ನು ಕರ್ತನ್ ನಡೆಸ್ತಾನೆ. ಆದ್ದರಿಂದ ಪೌಲ ಬಾರ್ನಬರ ರೀತಿಯಲ್ಲಿ ತಕ್ಷಣ ಬರುವಂಥ ಕೆಲವು ದಂಗೆಗಳಿಗೆ, ತಕ್ಷಣ ಬರುವಂಥ ಕೆಲವು ವಿರೋಧತ್ವಗಳಿಗೆ ಕಿವಿಗೊಡ್ಬೇಡ್ರಿ. God bless you all. Praise Lord.